ಜೈ ಶ್ರೀರಾಮ್ ಮಕ್ಕಳೇ, ಇವತ್ತಿನ ತರಗತಿಯಲ್ಲಿ ನಾವು ರಾಜ್ಯಶಾಸ್ತ್ರಕ್ಕೆ ಸಂಬಂಧಪಟ್ಟ ಹಾಗೆ ರಾಷ್ಟ್ರೀಯ ಭಾವೈಕ್ಯತೆ ಅಂತ ಹೇಳುವ ಅಧ್ಯಾಯದ ಬಗ್ಗೆ ನೋಡಲಿಕ್ಕಿರುವಂಥದ್ದು. ಮೊದಲಿಗೆ ಈ ಪಾಠದಲ್ಲಿ ಬರುವಂತಹ ಕಲಿಕಾಂಶಗಳು ಯಾವುದು ಅಂತ ನೋಡುವ. ಇದರಲ್ಲಿ ನಾವು ಮೊದಲಿಗೆ ತಿಳ್ಕೊಳ್ಳಿಕ್ಕಿರುವಂಥದ್ದು ರಾಷ್ಟ್ರೀಯತೆಯ ಅರ್ಥ, ಹಾಗೆಯೇ ದೇಶದ ವಿವಿಧತೆಯಲ್ಲಿ ಏಕತೆಯನ್ನು ಮೂಡಿಸುವಂತಹ ಅಂಶಗಳ ಬಗ್ಗೆ, ರಾಷ್ಟ್ರೀಯ ಭಾವೈಕ್ಯತೆ ಸಾಧಿಸುವಲ್ಲಿರುವಂತಹ ಅಂಶಗಳು ಯಾವುದು ಅಂತ ನೋಡಲಿಕ್ಕಿರುವಂಥದ್ದು, ಹಾಗೆಯೇ ರಾಷ್ಟ್ರೀಯ ಭಾವೈಕ್ಯತೆ ಸಾಧಿಸುವಲ್ಲಿನ ಅಡೆತಡೆಗಳು ಏನೆಲ್ಲ ಅಂತ ತಿಳ್ಕೊಳ್ಳಿಕ್ಕಿರುವಂಥದ್ದು. ಮಕ್ಕಳೇ, ರಾಷ್ಟ್ರೀಯ ಭಾವೈಕ್ಯತೆ ಅಂತ ಹೇಳುವಾಗ ರಾಷ್ಟ್ರೀಯ ಅಂತ ಹೇಳಿದ ಕೂಡಲೇ ರಾಷ್ಟ್ರದ ಚಿತ್ರ, ರಾಷ್ಟ್ರದ ಸ್ಮರಣೆ ನಮ್ಮ ಕಣ್ಣೆದುರಲ್ಲಿ ಬರ್ತದೆ. ರಾಷ್ಟ್ರ ಅಂದರೆ ಒಂದು ತುಣುಕು ಭೂಮಿ ಅಲ್ಲ. ರಾಷ್ಟ್ರ ಅಂತ ಹೇಳಿದರೆ ಒಂದು ನಿಶ್ಚಿತ ಸೀಮಿತ ಸೀಮೆಯನ್ನು ಹೊಂದಿರುವಂತಹ ಭೂಪ್ರದೇಶ, ಹಾಗೆಯೇ ಅದರಲ್ಲಿ ವಾಸಿಸುವಂತಹ ಜನಸಮೂಹ, ಎಲ್ಲವನ್ನ ಸೇರಿಸಿ ನಾವು ಏನು ಅಂತ ಕರಿತೇವೆ? ರಾಷ್ಟ್ರ ಅಂತ ಹೇಳಿ ಕರಿತೇವೆ. ಈ ರಾಷ್ಟ್ರ ಅಂತ ಹೇಳುವ ಪದದಿಂದಲೇ ರಾಷ್ಟ್ರೀಯತೆ ಅಂತ ಹೇಳುವಂತಹ ಪದ ಬಂದಿರುವಂಥದ್ದು. ಆಧುನಿಕ ವಿದ್ವಾಂಸರ ಅಭಿಪ್ರಾಯದಲ್ಲಿ ರಾಷ್ಟ್ರೀಯತೆಯನ್ನು ನಿರ್ಧರಿಸುವಂತಹ ಅಂಶಗಳು ಯಾವುದೆಲ್ಲ ಅಂತ ನಾವು ನೋಡುವುದಾದರೆ, ತಾವು ವಾಸಿಸುವ ನೆಲವನ್ನು ಮಾತೃಭೂಮಿ ಎಂದು ತಿಳಿಯುವಂತಹ ಜನಸಮೂಹ, ಆ ಜನಸಮೂಹದಲ್ಲಿ ಪರಸ್ಪರ ಸೋದರತೆಯ ಭಾವನೆ ಮತ್ತು ರಾಷ್ಟ್ರದ ಸುಖ ದುಃಖಗಳಲ್ಲಿ ಸಮಾನ ಭಾಗಿತ್ವ, ಇಂತಹ ಜನರನ್ನು ರಾಷ್ಟ್ರೀಯರು ಅಂತ ಹೇಳಿ ಕರಿತೇವೆ. ಮತ್ತು ಈ ಭಾವನೆಯನ್ನೇ ರಾಷ್ಟ್ರೀಯತೆ ಅಂತ ಹೇಳಿ ಕೂಡ ನಾವು ಕರೆಯುವಂಥದ್ದು. ಈಗ ಗೊತ್ತಾಯ್ತಾ ಮಕ್ಕಳೇ, ರಾಷ್ಟ್ರೀಯತೆ ಅಂದರೆ ರಾಷ್ಟ್ರೀಯರು ಅಂತ ಹೇಳಿ ಯಾರನ್ನ ಕರಿತೇವೆ ಅಂತ ಹೇಳಿ? ಹೌದು, ನಮ್ಮ ಭಾವನೆಗಳು ಹೇಗಿರ್ತದೆ ರಾಷ್ಟ್ರೀಯರು ಅಂತ ಹೇಳುವಾಗ ಅಂತ ಹೇಳುವುದನ್ನು ನಾವು ಈಗ ಗಮನಿಸಿದ್ದೇವೆ. ಅಷ್ಟೇ ಯಾಕೆ ಮಕ್ಕಳೇ, ನಮ್ಮ ಭಾರತದ ಇತಿಹಾಸದ ಪುಟಗಳ ಮೇಲೊಮ್ಮೆ ಕಣ್ಣು ಹಾಯಿಸಿದಾಗ ದೇಶಕ್ಕಾಗಿ ತಮ್ಮ ಸರ್ವಸ್ವವನ್ನು ತ್ಯಾಗ ಮಾಡಿ ದೇಶ ಸೇವೆಯೇ ಈಶ ಸೇವೆ ಅಂತ ಹೇಳಿ ನಂಬಿ ಕಡೆಗೆ ತಮ್ಮ ಪ್ರಾಣವನ್ನೇ ದೇಶಕ್ಕಾಗಿ ಮುಡಿಪಾಗಿಸಿದ ಅಸಂಖ್ಯಾತ ನಿದರ್ಶನಗಳು ನಮಗೆ ದೊರೀತದೆ ಅಲ್ವಾ ಮಕ್ಕಳೇ? ಈ ರೀತಿ ಅನಾದಿ ಕಾಲದಿಂದ ಭಾರತದ ಉದ್ದಗಲಕ್ಕೂ ವಾಸಿಸುವ ಜನರಲ್ಲಿ ಇಂತಹ ರಾಷ್ಟ್ರೀಯ ಭಾವನೆ ಇರುವುದನ್ನು ನಾವು ಕಾಣ್ತೇವೆ. ನಮ್ಮ ದೇಶದ ಮೇಲೆ ಆದ ವಿದೇಶಿಯರ ಆಕ್ರಮಣಗಳ ವಿರುದ್ಧ ಹೋರಾಡಲಿಕ್ಕೆ ಪ್ರೇರೇಪಿಸಿದ್ದು ಇದೇ ರಾಷ್ಟ್ರೀಯ ಭಾವನೆ.
ಬ್ರಿಟಿಷರ ವಿರುದ್ಧ ನಮ್ಮ ಹೋರಾಟದ ಮೂಲ ಸ್ಫೂರ್ತಿಯೇ ಈ ರಾಷ್ಟ್ರೀಯ ಭಾವನೆ ಅಂತ ನಾವು ಹೇಳ್ಬೋದು. ಹಾಗಾದರೆ ನಾವು ಮುಂದಕ್ಕೆ ನೋಡಲಿಕ್ಕಿರುವುದು ರಾಷ್ಟ್ರೀಯ ಭಾವೈಕ್ಯತೆ ಅಂತ ಹೇಳಿದರೆ ಏನು? ಏನು ಮಕ್ಕಳೇ ರಾಷ್ಟ್ರೀಯ ಭಾವೈಕ್ಯತೆ ಅಂತ ಹೇಳಿದರೆ? ಹೌದು, ನಾವು ಸುಲಭದಲ್ಲಿ ಹೇಳ್ತೇವೆ, ನಾವೆಲ್ಲರೂ ಒಂದೇ. ನಾವು ಸಣ್ಣದಿಂದಲೇ ಕರಿತೇವೆ, ನಮ್ಮ ದೇಶ ಭಾರತ, ನಾವೆಲ್ಲರೂ ಭಾರತೀಯರು, ನಾವೆಲ್ಲರೂ ಒಂದು ಅಂತ ಹೇಳಿ ಕಲ್ತಿದ್ದೇವೆ ಅಲ್ವಾ? ಒಂದು ರಾಷ್ಟ್ರದ ಜನರು ನಾವೆಲ್ಲ ಒಂದೇ ಎನ್ನುವ ಭಾವನೆಯೇ ರಾಷ್ಟ್ರೀಯ ಭಾವೈಕ್ಯತೆ. ಏನು ರಾಷ್ಟ್ರೀಯ ಭಾವೈಕ್ಯತೆ ಹೇಳಿದರೆ? ಒಂದು ರಾಷ್ಟ್ರದ ಜನರು ನಾವೆಲ್ಲ ಒಂದೇ ಎನ್ನುವ ಭಾವನೆಯೇ ರಾಷ್ಟ್ರೀಯ ಭಾವೈಕ್ಯೆ. ಏನಿದ್ರ ಅರ್ಥ ಈ ರಾಷ್ಟ್ರೀಯ ಭಾವೈಕ್ಯತೆದು? ಹೌದು, ನಮ್ಮ ದೇಶದಲ್ಲಿ ವಿವಿಧ ಜಾತಿಯ ಜನರಿದ್ದೇವೆ, ವಿವಿಧ ಧರ್ಮ ಮತಗಳನ್ನು ಆಚರಿಸುವಂತಹ ಜನರಿದ್ದೇವೆ, ವಿವಿಧ ಪ್ರಾದೇಶಿಕತೆ ಮತ್ತು ವಿವಿಧ ಭಾಷೆಗಳನ್ನು ಮಾತನಾಡುವ ಜನರು ನಾವೆಲ್ಲ ಒಂದೇ ಎಂದು ಗುರುತಿಸಿಕೊಳ್ಳುವಂಥದ್ದು. ಈ ರೀತಿಯ ಐಕ್ಯತೆಯು ಶಕ್ತಿಯುತವಾದ ರಾಷ್ಟ್ರವನ್ನು ನಿರ್ಮಿಸಲಿಕ್ಕೆ ನಮಗೆ ಅಗತ್ಯವಾಗಿ ಬೇಕಾಗಿರುವಂಥದ್ದು. ಇನ್ನು ನಮ್ಮ ಭಾರತ ದೇಶ ಹೇಗುಂಟು ಅಂತ ನಮ್ಗೆ ಗೊತ್ತುಂಟು. ವಿಶಾಲವಾದ ರಾಷ್ಟ್ರ ಅಲ್ವಾ? ಪ್ರಪಂಚದ ಜನಸಂಖ್ಯೆಯಲ್ಲಿ ನೋಡಿದರೆ ಭಾರತ ಎಷ್ಟನೇ ಸ್ಥಾನದಲ್ಲಿದೆ ಮಕ್ಕಳೇ? ಹೌದು, ಎರಡನೆಯ ಸ್ಥಾನ ಅಲ್ವಾ? ಈ ಎರಡನೆಯ ಸ್ಥಾನವನ್ನು ಪಡ್ಕೊಂಡಿರುವಂತಹ ಭಾರತದಲ್ಲಿ ಸುಮಾರು 1652 ಭಾಷೆಗಳು ಮತ್ತು ಉಪಭಾಷೆಗಳನ್ನು ಮಾತನಾಡುವ ಜನರಿದ್ದಾರೆ. ಈ 1652 ಭಾಷೆಗಳಲ್ಲಿ 22 ಭಾಷೆಗಳು ಅಧಿಕೃತ ಭಾಷೆಗಳು ಅಂತ ಹೇಳಿ ನಮ್ಮ ಸಂವಿಧಾನದಲ್ಲಿ ಅಂಗೀಕರಿಸಲ್ಪಟ್ಟಿದೆ. ಅಷ್ಟೇ ಅಲ್ಲ, ನಮ್ಮ ದೇಶದಲ್ಲಿ ಹಲವಾರು ಧರ್ಮ ಮತ್ತು ಮತಗಳು ಆಚರಣೆಯಲ್ಲಿರುವುದು ನಾವು ಕಾಣಬಹುದು. ಹಿಂದೂ ಧರ್ಮ ಇರ್ಬೋದು, ಅದರ ಹಾಗೆ ಉಳಿದಂತಹ ಮತಗಳು ಇಸ್ಲಾಂ, ಕ್ರೈಸ್ತ, ಬೌದ್ಧ, ಜೈನ, ಸಿಖ್, ಪಾರ್ಸಿ ಇದೆಲ್ಲ ಆಚರಣೆಯಲ್ಲಿರುವುದು ನಾವು ಕಾಣ್ತಾ ಇದ್ದೇವೆ ಅಲ್ವಾ? ಅದೇ ರೀತಿ ವಿವಿಧ ಉಡುಗೆ, ಆಹಾರ ಪದ್ಧತಿ ಮತ್ತು ಸಾಮಾಜಿಕ ವ್ಯವಸ್ಥೆಗಳು ಇದ್ದರೂ ಕೂಡ ನಾವೆಲ್ಲರೂ ಒಂದೇ ಅಂತ ಹೇಳುವ ಭಾವನೆಯನ್ನು ನಾವೆಲ್ಲ ಹೊಂದಿದವರಾಗಿದ್ದೇವೆ ಅಲ್ವಾ? ಭೌಗೋಳಿಕವಾಗಿ, ಐತಿಹಾಸಿಕವಾಗಿ ವೈವಿಧ್ಯತೆಯಿಂದ ಕೂಡಿದ್ರೂ ಕೂಡ ರಾಜಕೀಯವಾಗಿ ಒಗ್ಗಟ್ಟಾಗಿ ಪ್ರತಿ ಭಾಗವೂ ಕೂಡ ಒಂದೇ ಸಂವಿಧಾನದ ಅಡಿಯಲ್ಲಿ ನಿರ್ದೇಶಿಸಲ್ಪಟ್ಟು ಅದನ್ನು ನಿಯಂತ್ರಿಸಲ್ಪಡ್ತಾ ಉಂಟು ಅಂತ ಹೇಳೋದು ನಮ್ಗೆ ಗೊತ್ತುಂಟು ಅಲ್ವಾ? ಅಷ್ಟೇ ಅಲ್ಲ, ನಮ್ಮ ಭಾರತವನ್ನು ಏನು ಅಂತ ಕರಿತೇವೆ ನಾವು? ವೈವಿಧ್ಯತೆಯಲ್ಲಿ ಏಕತೆಯನ್ನು ಹೊಂದಿರುವಂತಹ ದೇಶ ಅಂತ ಹೇಳಿ ಕರಿತೇವೆ ಅಲ್ವಾ? ಯಾಕೆ?
ವಿವಿಧತೆ ಭಾರತದ ಒಂದು ಶಕ್ತಿ ಅಂತ ಹೇಳ್ಬೋದು. ಅದನ್ನು ನಾವು ವಿಶ್ವದ ಎಲ್ಲ ಕಡೆಯೂ ಕೂಡ ಕಾಣಬಹುದು. ಭಾರತ ತನ್ನ ಅನೇಕ ವೈವಿಧ್ಯತೆಗಳ ನಡುವೆಯೂ ಐಕ್ಯತೆಯ ಮೂಲ ಬುನಾದಿಯನ್ನು ಹೊಂದಿದೆ ಅಲ್ವಾ? ಭೌಗೋಳಿಕವಾಗಿ ಇರ್ಬೋದು, ಸಾಮಾಜಿಕ, ಭಾಷೆ, ಸಂಪ್ರದಾಯ, ರಾಜಕೀಯ, ಧಾರ್ಮಿಕ, ಜನಾಂಗೀಯ ಅಥವಾ ಸಾಂಸ್ಕೃತಿಕ ಸಂಸ್ಕೃತಿಗಳ ನಡುವೆ ಅನೇಕ ವೈವಿಧ್ಯತೆ ಹೊಂದಿದ್ರೂ ಕೂಡ ಹಿಮಾಲಯದಿಂದ ಕನ್ಯಾಕುಮಾರಿಯವರೆಗೆ ಭಾರತೀಯರ, ನಮ್ಮ ಹಿಮಾಲಯಲ್ಲಿ ಬರ್ತದೆ ಗೊತ್ತು ನಮಗೆ ಅಲ್ವಾ, ಕನ್ಯಾಕುಮಾರಿ ಕೆಳಗೆ ಅಲ್ಲಿ ತನಕ ನಾವು ನೋಡಿದರೂ ಭಾರತೀಯರ ಜೀವನದ ವಿಧಾನದಲ್ಲಿ ಏಕತೆಯ ಅಂಶಗಳನ್ನು ನಾವು ಕಾಣಬಹುದು. ಏಕರೀತಿಯ ಆಡಳಿತ ವ್ಯವಸ್ಥೆಯನ್ನು ಕಾಣಬಹುದು, ಸುಲಭ ಸಂಪರ್ಕ ಸಾಧನಗಳಿರ್ಬೋದು, ಆಧುನಿಕ ಶಿಕ್ಷಣ ಇರ್ಬೋದು, ಸ್ವಾಸ್ಥ್ಯ ಇರ್ಬೋದು, ಕಾನೂನು ಪದ್ಧತಿ, ಇವೆಲ್ಲವುಗಳು ಏಕತೆಯ ಅಂಶವನ್ನು ನಮ್ಮಲ್ಲಿ ಮೂಡಿಸಿರುವುದನ್ನು ನಾವು ಕಾಣಬಹುದು ಅಲ್ವಾ? ಇನ್ನು ನಾವು ಈ ವಿವಿಧತೆಯಲ್ಲಿ ಐಕ್ಯತೆಯನ್ನು ಮೂಡಿಸುವ ಅಂಶಗಳು ಯಾವುದೆಲ್ಲ ಅಂತ ಹೇಳಿ ಒಂದೊಂದಾಗಿ ನೋಡುವ ಮಕ್ಕಳೇ. ಮೊದಲಿಗೆ ಭೌಗೋಳಿಕ ಐಕ್ಯತೆ. ವಿವಿಧತೆಯಲ್ಲಿ ಐಕ್ಯತೆಯನ್ನು ಮೂಡಿಸುವ ಅಂಶಗಳಲ್ಲಿ ಒಂದು ಯಾವುದು? ಭೌಗೋಳಿಕ ಐಕ್ಯತೆ. ಭೌಗೋಳಿಕ ಐಕ್ಯತೆ ಅಂತ ಹೇಳಿದರೆ ಭಾರತವು ವಿಶ್ವದ ಇತರ ರಾಷ್ಟ್ರಗಳಿಂದ ಬೇರ್ಪಡಿಸಿರುವ ಹಿಮಾಲಯ ಪರ್ವತ, ಹಾಗೆಯೇ ಬಂಗಾಳ ಕೊಲ್ಲಿ, ಹಿಂದೂ ಮಹಾಸಾಗರ, ಅರಬ್ಬಿ ಸಮುದ್ರ ಇವುಗಳು ಭಾರತವನ್ನು ನೈಸರ್ಗಿಕವಾಗಿ ಐಕ್ಯಗೊಳ್ಳುವ ಹಾಗೆ ಮಾಡಿರುವಂಥದ್ದು ಅಲ್ವಾ? ನಾವು ಹೇಳಿದ್ದೇವೆ, ಮೂರು ಕಡೆ ನೀರು, ಒಂದು ಕಡೆ ಭೂಮಿ ಅನ್ನು ಹೊಂದಿರುವಂತಹ ಪರ್ಯಾಯ ದ್ವೀಪ ಭಾರತ ಅಂತ ಹೇಳಿದ್ದೇವೆ ಅಲ್ವಾ? ಭೌಗೋಳಿಕವಾಗಿ ವಾಸಿಸುವಂತಹ ಜನರೆಲ್ಲರೂ ರಾಷ್ಟ್ರಗೀತೆಯನ್ನು ಹಾಡುವುದು ಕೂಡ ರಾಷ್ಟ್ರದ ಐಕ್ಯತೆಯನ್ನು ಸೂಚಿಸ್ತದೆ ಅಲ್ವಾ? ಈ ರಾಷ್ಟ್ರಗೀತೆ ನಮಗೆ ಏನು ಹೇಳ್ತದೆ? ನಾವೆಲ್ಲರೂ ಒಂದೇ ಅಂತ ಹೇಳೋದನ್ನು ಹೇಳ್ತದೆ ಅಲ್ವಾ? ಅದೇ ರೀತಿ ಇನ್ನೊಂದು ಅಂಶ ಯಾವುದು ಐಕ್ಯತೆಯನ್ನು ಮೂಡಿಸುವುದು ಅಂತ ಕೇಳಿದರೆ ರಾಜಕೀಯ ಐಕ್ಯತೆ. ನಾವು ಚಿತ್ರದಲ್ಲಿ ಗಮನಿಸ್ತಾ ಇದ್ದೇವೆ ಮಕ್ಕಳೇ, ಬೇರೆ ಬೇರೆ ಪಕ್ಷಗಳ ಚಿಹ್ನೆಗಳನ್ನು ನಾವು ಕಾಣ್ತೇವೆ. ಜನತಾದಳ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, JDS ಇರ್ಬೋದು, ಬೇರೆ ಬೇರೆ ಪಕ್ಷಗಳಿದ್ದರೂ ಕೂಡ ಒಂದು ದೇಶ ಅಂತ ಹೇಳಿ ಬರುವಾಗ ನಾವೆಲ್ಲರೂ ಒಂದು ಅಂತ ಹೇಳುವ ಭಾವನೆ ನಮ್ಮಲ್ಲಿ ಇರುವಂಥದ್ದು. ಅನಾದಿ ಕಾಲದಿಂದಲೂ ಏಕರೂಪತೆಯನ್ನು ಹೊಂದಿರುವ ಭಾರತ ಇಂದಿಗೂ ಕೂಡ ಒಂದೇ ಸಂವಿಧಾನ, ಏಕರೀತಿಯ ಕಾನೂನು, ಶಿಕ್ಷಣ ಕ್ರಮ, ಏಕೀಕೃತ ನ್ಯಾಯಾಂಗ ವ್ಯವಸ್ಥೆ, ಬಲಿಷ್ಠ ಕೇಂದ್ರ ಸರ್ಕಾರದ ಆಡಳಿತಗಳಿಂದ ರಾಜಕೀಯ ಐಕ್ಯತೆಯನ್ನು ಸಾಧಿಸಿರುವುದನ್ನು ನಾವು ಕಾಣಬಹುದು ಅಲ್ವಾ? ನಾವು ಭಾರತೀಯರೆಂಬ ರಾಜಕೀಯ ಗುರುತಿಸುವಿಕೆ ಜೊತೆಗೆ ಶಿಕ್ಷಣ, ಸ್ವಾಸ್ಥ್ಯ, ಕಾನೂನು, ಸಂಪರ್ಕ ಸಾಧನ ಮುಂತಾದ ಕ್ಷೇತ್ರಗಳು ಸರ್ವಸಾಮಾನ್ಯ ಮಾನದಂಡಗಳಾಗಿ ನಾವು ಕಾಣಬಹುದು. ಇನ್ನೊಂದು ಅಂಶ ಏನು ಅಂತ ಕೇಳಿದರೆ ಧಾರ್ಮಿಕ ಐಕ್ಯತೆ.
ಭಾರತವು ಅನೇಕ ಮತಗಳಿಂದ ಕೂಡಿದೆ ಅಲ್ವಾ? ಅದರಲ್ಲಿ ಹಿಂದೂ ಧರ್ಮ ಹಾಗೆಯೇ ಬೌದ್ಧ, ಜೈನ, ಸಿಖ್, ಕ್ರಿಶ್ಚಿಯನ್, ಇಸ್ಲಾಂ, ಪಾರ್ಸಿ ಮುಂತಾದ ಮತಗಳು ಕೂಡ ಇರುವುದನ್ನು ನಾವು ಕಾಣ್ತೇವೆ. ಈ ಪ್ರತಿಯೊಂದು ಮತವು ತನ್ನದೇ ಆದ ವೈಶಿಷ್ಟ್ಯತೆಯನ್ನು ಹೊಂದಿದೆ. ಒಂದು ಮತದ ಜನತೆಯನ್ನು ಇನ್ನೊಂದು ಮತದ ಜನತೆಯು ತಮ್ಮೊಡನೆ ಭಾಗವಹಿಸುವುದರ ಮೂಲಕ ಐಕ್ಯತೆಯನ್ನು ಮೂಡಿಸುವುದಲ್ಲದೆ ಸರ್ವಮತ ಸಮನ್ವಯತೆ ಅಥವಾ ಭಾರತದಲ್ಲಿ ಎಲ್ಲ ಮತೀಯರಿಗೂ ತಮ್ಮ ತಮ್ಮ ಮತ ಪಾಲಿಸುವಂತಹ ಸಮಾನ ಹಕ್ಕು ಇದೆ ಅಂತ ಹೇಳೋದು ನಮ್ಗೆ ಗೊತ್ತುಂಟು ಅಲ್ವಾ? ನಾವೆಲ್ಲರೂ ಈಗ ಯಾವ ಯಾವ ಜಾತಿ ಇರ್ಬೋದು, ಯಾವ ಮತ ಇರ್ಬೋದು, ಆದರೆ ನಾವೆಲ್ಲರೂ ನಮಗೆ ಬೇಕಾಗಿರುವಂತಹ ಮತವನ್ನು ಪಾಲಿಸುವ ಸಮಾನ ಹಕ್ಕನ್ನು ಹೊಂದಿರುವಂಥದ್ದು ನಾವು ಕಾಣ್ಬೋದು. ಮುಂದಿನದೇನು ಅಂತ ಹೇಳಿದರೆ ಭಾಷಾ ಐಕ್ಯತೆ. ಭಾರತವು ವಿವಿಧ ಭಾಷೆಗಳ ತವರೂರಾಗಿದೆ ಅಲ್ವಾ? ವಿವಿಧ ಭಾಷೆಗಳನ್ನು ಮಾತನಾಡುವ ಜನರು ಭಾರತದಲ್ಲೇ ಇದ್ದಾರೆ. ಪ್ರತಿಯೊಂದು ರಾಜ್ಯವನ್ನು ನಾವು ನೋಡಿದರೆ ತನ್ನದೇ ಆದ ಭಾಷೆ ಮತ್ತು ಸಾಹಿತ್ಯವನ್ನು ಹೊಂದಿದೆ. ಆದರೂ ಭಾಷೆಯಿಂದ ಐಕ್ಯತೆಗೆ ಯಾವುದೇ ಧಕ್ಕೆ ಬಂದಿಲ್ಲ ಅಲ್ವಾ? ಒಂದು ಭಾಷೆಯ ಜನರು ಇತರ ಭಾಷೆಯ ಜನರನ್ನು ನಾವೇನು ಮಾಡ್ತೇವೆ, ಗೌರವಿಸುವುದನ್ನು ಕಾಣ್ತೇವೆ. ಇನ್ನೊಂದು ಅಂಶ ಏನು ಅಂತ ಹೇಳಿದರೆ ಸಾಂಸ್ಕೃತಿಕ ಐಕ್ಯತೆ. ಭಾರತದಲ್ಲಿ ವಿವಿಧ ಜನಾಂಗಗಳಿರ್ಬೋದು, ಧರ್ಮಗಳಿರ್ಬೋದು, ಇವೆಲ್ಲ ಇದ್ದರೂ ಕೂಡ ಸಾಂಸ್ಕೃತಿಕ ಐಕ್ಯತೆಯನ್ನು ನಾವೆಲ್ಲೆಲ್ಲೂ ಕಾಣಲಿಕ್ಕೆ ಸಾಧ್ಯ ಅಲ್ವಾ? ವಿವಿಧ ಭಾಗದ ಜನರು ತಮ್ಮದೇ ಆದ ಸಂಪ್ರದಾಯಗಳನ್ನು ಹೊಂದಿರ್ತಾರೆ, ಅವರದೇ ಆದ ಆಚಾರ ವಿಚಾರಗಳಿರ್ತದೆ, ವೇಷಭೂಷಣಗಳಿರ್ತದೆ, ಆಹಾರ ಪದ್ಧತಿಗಳಿರ್ಬೋದು, ಜೀವನ ಶೈಲಿ ಇರ್ಬೋದು, ಎಲ್ಲ ಸಾಂಸ್ಕೃತಿಕ ವೈವಿಧ್ಯತೆ ಇದ್ದರೂ ಕೂಡ ಸಾಮ್ಯತೆಯನ್ನು ಮತ್ತು ಸಾಮರಸ್ಯವನ್ನು ಕಾಪಾಡೋದ್ರಲ್ಲಿ ನಾವು ಏನು ಮಾಡ್ತೇವೆ, ಹೊಂದಾಣಿಕೆಯಿಂದ ಇರ್ತೇವೆ ಅಲ್ವಾ? ಇದಿಷ್ಟು ನಾವು ಯಾವುದರ ಬಗ್ಗೆ ನೋಡಿದ್ದು, ವಿವಿಧತೆಯಲ್ಲಿ ಐಕ್ಯತೆಯನ್ನು ಮೂಡಿಸುವಂತಹ ಅಂಶಗಳ ಬಗ್ಗೆ ನೋಡಿರುವಂಥದ್ದು. ಯಾವುದೆಲ್ಲ? ಭೌಗೋಳಿಕ ಐಕ್ಯತೆ, ರಾಜಕೀಯ ಐಕ್ಯತೆ, ಧಾರ್ಮಿಕ ಐಕ್ಯತೆ, ಭಾಷಾ ಐಕ್ಯತೆ ಮತ್ತು ಸಾಂಸ್ಕೃತಿಕ ಐಕ್ಯತೆ ಅಂತ ಹೇಳಿ. ಇನ್ನು ರಾಷ್ಟ್ರೀಯ ಐಕ್ಯತೆಯನ್ನು ವೃದ್ಧಿಸುವಂತಹ ಅಂಶಗಳು ಯಾವುದು ಅಂತ ನೋಡಲಿಕ್ಕಿರುವಂಥದ್ದು. ಈ ರಾಷ್ಟ್ರೀಯ ಐಕ್ಯತೆಯನ್ನು ಪ್ರೋತ್ಸಾಹಿಸುವಂತಹ ಅಂಶಗಳು ಯಾವುದು? ಹೌದು, ಒಂದು ಯಾವುದು ಹೇಳಿದರೆ ಜಾತ್ಯತೀತತೆ, ಮತನಿರಪೇಕ್ಷ ಅಂತ ನಾವು ಹಿಂದಿನ ಸಂವಿಧಾನ ಪಾಠವನ್ನು ಕಲಿಯುವಾಗ ನೋಡಿದ್ದೇವೆ ಅಲ್ವಾ? ಭಾರತ ಒಂದು ಜಾತ್ಯತೀತ ರಾಷ್ಟ್ರ. ಏನಿದ್ರ ಅರ್ಥ ಜಾತ್ಯತೀತ ರಾಷ್ಟ್ರ ಅಂತ ಹೇಳಿದರೆ, ರಾಷ್ಟ್ರದ ಪ್ರತಿಯೊಬ್ಬ ಪ್ರಜೆಯು ತನ್ನದೇ ಆದಂತಹ ಭಾರತದ ಪ್ರತಿಯೊಬ್ಬ ಪ್ರಜೆಯು ತನ್ನದೇ ಆದಂತಹ ಮತವನ್ನು ಸ್ವೀಕರಿಸುವ, ಆಚರಿಸುವ, ಪ್ರಚಾರ ಮಾಡುವ ಧಾರ್ಮಿಕ ಹಕ್ಕನ್ನು ಹೊಂದಿದ್ದಾನೆ. ಅಂದರೆ ಸರ್ವಧರ್ಮ ಸಮನ್ವಯತೆ ಇದೆ ಅಂತ ಅರ್ಥ. ಆದುದರಿಂದಲೇ ಇದು ರಾಷ್ಟ್ರದ ಐಕ್ಯತೆಯನ್ನು ಪ್ರೋತ್ಸಾಹಿಸ್ತದೆ. ಯಾವುದು? ಜಾತ್ಯತೀತತೆ. ಎರಡನೇದು ಏನು ಅಂತ ಹೇಳಿದರೆ ಪ್ರಜಾಪ್ರಭುತ್ವ. ಕೇಳಿದ್ದೇವೆ ನಾವು, ನಮ್ಮ ಭಾರತ ಪ್ರಜಾಪ್ರಭುತ್ವ ರಾಷ್ಟ್ರ ಅಂತ ಅಲ್ವಾ? ಎಲ್ಲ ಪೌರರು ದೇಶದ ಕಾನೂನಿನ ಅಡಿಯಲ್ಲಿ ಸಮಾನರಾಗಿರ್ತಾರೆ. ಅಷ್ಟೇ ಅಲ್ಲ, ನಮ್ಮ ಮೂಲಭೂತ ಹಕ್ಕುಗಳು ಏನುಂಟೋ, ರಾಜ್ಯ ನಿರ್ದೇಶಕ ತತ್ವಗಳು ಏನುಂಟೋ, ಈ ಎಲ್ಲ ಇದರಲ್ಲಿ ರಾಜ್ಯದ ಎಲ್ಲ ಪೌರರು ಕೂಡ ಒಂದೇ ಅಂತ ಹೇಳಿ ಪರಿಗಣಿಸಲ್ಪಟ್ಟಿರುವುದನ್ನು ನಾವು ಕಾಣ್ತೇವೆ. ಸಮಾನವಾಗಿ ಜೀವನ ನಿರ್ವಹಿಸಲಿಕ್ಕೆ ಅವಕಾಶವನ್ನು ಕೊಟ್ಟಿದೆ ಇದರಲ್ಲಿ. ಭಾಷೆ, ಸಂಸ್ಕೃತಿ, ಪ್ರದೇಶ ಮುಂತಾದ ಯಾವುದೇ ಅಂಶಗಳ ಆಧಾರದ ಮೇಲೆ ತಾರತಮ್ಯವನ್ನು ಮಾಡದೆ ಎಲ್ಲರೂ ಒಂದೇ ಅಂತ ಹೇಳುವುದನ್ನು ಇದು ಪ್ರತಿಪಾದಿಸ್ತದೆ. ಅಷ್ಟೇ ಅಲ್ಲ, ಭಾರತ ಒಂದು ಐಕ್ಯ ರಾಷ್ಟ್ರವಾಗಿ ಬೆಳೀಲಿಕ್ಕೆ ಈ ಪ್ರಜಾಪ್ರಭುತ್ವ ಪ್ರೋತ್ಸಾಹವನ್ನು ಕೊಡ್ತದೆ. ಮುಂದಿನದೇನು ಹೇಳಿದರೆ ರಾಷ್ಟ್ರೀಯ ಹಬ್ಬಗಳು. ರಾಷ್ಟ್ರೀಯ ಹಬ್ಬಗಳು ಅಂತ ಹೇಳಿದ ಕೂಡಲೇ ನಮ್ಮ ಕಣ್ಣೆದುರಿಗೆ ಬರ್ತದೆ ಯಾವುದು? ಆಗಸ್ಟ್ 15 ಸ್ವಾತಂತ್ರ್ಯ ದಿನಾಚರಣೆ ಅಲ್ವಾ? ಜನವರಿ 26 ಗಣರಾಜ್ಯೋತ್ಸವ, ಅಕ್ಟೋಬರ್ 2 ಗಾಂಧಿ ಜಯಂತಿ ಅಲ್ವಾ? ಎಲ್ಲವೂ ಭಾರತೀಯರನ್ನ ಒಂದುಗೂಡಿಸುವಲ್ಲಿ ಪ್ರಮುಖ ಪಾತ್ರವನ್ನ ವಹಿಸ್ತದೆ. ಈ ಹಬ್ಬಗಳನ್ನು ಎಲ್ಲ ಭಾರತೀಯ ಪೌರರು ಪ್ರತಿಯೊಂದು ಭಾಗದಲ್ಲೂ ಆಚರಿಸ್ತಾರೆ. ಇಲ್ಲಿ ಯಾವುದೇ ಭಾಷೆ ಅಡ್ಡಿ ಬರುವುದಿಲ್ಲ, ಯಾವುದೇ ಸಂಸ್ಕೃತಿಗಳು ಅಡ್ಡಿ ಬರುವುದಿಲ್ಲ. ಈ ಭಾಷೆ ಸಂಸ್ಕೃತಿಯನ್ನು ಗಣನೆಗೆ ತೆಗೆದುಕೊಳ್ಳದೆ ಆಚರಿಸುವುದರಿಂದ ನಮ್ಮ ಹಬ್ಬಗಳು ನಮ್ಮ ಏಕ ರಾಷ್ಟ್ರೀಯತೆಯನ್ನು ವೃದ್ಧಿಸ್ತದೆ. ಮುಂದಿನದೇನು ಹೇಳಿದರೆ ನಮ್ಮ ರಾಷ್ಟ್ರೀಯ ಲಾಂಛನಗಳು. ರಾಷ್ಟ್ರೀಯ ಲಾಂಛನ ಅಂತ ಹೇಳುವಾಗ ನಮ್ಮ ಕಣ್ಣೆದುರಿಗೆ ಬರ್ತದೆ ಯಾವುದೆಲ್ಲ? ಹೌದು, ನಮ್ಮ ರಾಷ್ಟ್ರ ಧ್ವಜ ಇರ್ಬೋದು, ನಮ್ಮ ರಾಷ್ಟ್ರೀಯ ಪ್ರಾಣಿ ಇರ್ಬೋದು, ಅದೇ ರೀತಿ ನಮ್ಮ ರಾಷ್ಟ್ರ ಲಾಂಛನ ಇರ್ಬೋದು, ರಾಷ್ಟ್ರಗೀತೆ ಇರ್ಬೋದು, ರಾಷ್ಟ್ರೀಯ ಪಕ್ಷಿ ಇರ್ಬೋದು, ಅದೇ ರೀತಿ ರಾಷ್ಟ್ರೀಯ ಹೂ ಇರ್ಬೋದು. ಇದೆಲ್ಲವೂ ಸಹ ನಾವೆಲ್ಲ ಒಂದು ಎಂದು ಗುರುತಿಸಿಕೊಳ್ಳಿಕ್ಕೆ ಸಹಾಯಕ ಆಗಿದೆ. ಈ ಅಂಶವು ಸಹ ಈ ಆಚರಣೆಯ ಸಂದರ್ಭದಲ್ಲಿ ಆಗಲಿ ಅಥವಾ ವಿಪತ್ತಿನ ಸಂದರ್ಭದಲ್ಲಾಗಲಿ ನಾವೆಲ್ಲ ಒಂದು ಎಂದು ಒಗ್ಗೂಡಿಸುವ ಆರೋಗ್ಯಕರ ಅಂಶವಾಗಿದೆ. ಮುಂದೆ ನಾವು ನೋಡಲಿಕ್ಕಿರುವಂಥದ್ದು ಪರಸ್ಪರ ಅನ್ಯೋನ್ಯತೆ.
ಎಲ್ಲಿ ಕೇಂದ್ರದಲ್ಲಿ ಕೇಂದ್ರ ಸರ್ಕಾರ ಆಡಳಿತ ನಡೆಸ್ತಾ ಇರ್ತದೆ, ರಾಜ್ಯದಲ್ಲಿ ರಾಜ್ಯ ಸರ್ಕಾರಗಳು ಆಡಳಿತ ನಡೆಸ್ತಾ ಇರ್ತದೆ ಅಲ್ವಾ? ಈ ಎರಡೂ ಸರ್ಕಾರಗಳು, ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಸಾಮಾನ್ಯ ಧ್ಯೇಯೋದ್ದೇಶಗಳ ಮೂಲಕ ಕಾರ್ಯಸಾಧನೆಯನ್ನು ಮಾಡ್ತಾ ಇರ್ತದೆ. ರಾಷ್ಟ್ರದ ಪ್ರತಿಯೊಂದು ಭಾಗವು ಇನ್ನೊಂದು ಭಾಗದ ಮೇಲೆ ಅವಲಂಬಿತವಾಗಿರ್ತದೆ ಅಲ್ವಾ? ಯಾಕೆ ಹೇಳಿದರೆ ಆಯಾ ಭಾಗದ ಉತ್ಪಾದನೆಗಳು ಆರ್ಥಿಕ ಬೆಳವಣಿಗೆಯನ್ನು ಒಳಗೊಂಡಿರ್ತದೆ. ಉದಾಹರಣೆಗೆ ಹೇಳಬೇಕು ಅಂತಾದರೆ ಪಂಜಾಬ್ನಲ್ಲಿ ಗೋಧಿಯನ್ನು ಬೆಳೀತಾರೆ, ಆದರೆ ಅದು ಹೆಚ್ಚು ಮಾರಾಟ ಆಗುವುದು ತಮಿಳುನಾಡಿನಲ್ಲಿ. ಗುಜರಾತಿನಲ್ಲಿ ಹತ್ತಿಯನ್ನು ಬೆಳೀತಾರೆ, ಆದರೆ ಹೆಚ್ಚು ಮಾರಾಟ ಆಗುವುದು ಬಿಹಾರ್ನಲ್ಲಿ. ಆದ್ದರಿಂದ ಯಾವುದೇ ಭಾಗವು ಇತರೆ ಭಾಗದ ಮೇಲೆ ಅವಲಂಬಿಸಲೇಬೇಕಾಗ್ತದೆ. ಯಾವುದು ಸಂಪೂರ್ಣವಾಗಿ ಸ್ವಾವಲಂಬಿ ಅಂತ ಹೇಳಿ ಆಗಲಿಕ್ಕೆ ಸಾಧ್ಯ ಇಲ್ಲ. ಈ ಅಂಶ ಕೂಡ ನಾವೆಲ್ಲ ಒಂದೇ ರಾಷ್ಟ್ರದವರು ಅಂತ ಹೇಳುವುದನ್ನು ಸೂಚಿಸ್ತದೆ. ಆಗ ನಾವು ಆ ರಾಜ್ಯ ಈ ರಾಜ್ಯ ಅಂತ ನೋಡೋದಿಲ್ಲ, ಬದಲಾಗಿ ನಾವು ಭಾರತೀಯರು ಅಂತ ಹೇಳೋದ್ರ ಅಂಶವನ್ನು ನಮ್ಮ ಮನಸ್ಸಲ್ಲಿ ಮೂಡಿಸ್ತದೆ. ಇದಲ್ಲದೆ ಇತರ ಅಂಶಗಳಾದ ಸಂಪರ್ಕ ವಿಧಾನ ಇರ್ಬೋದು, ಸಮೂಹ ಮಾಧ್ಯಮಗಳಿರ್ಬೋದು, ನೈಸರ್ಗಿಕ ಅಂಶಗಳಿರ್ಬೋದು, ವಿವಿಧ ಸಂಸ್ಕೃತಿ ಮುಂತಾದವುಗಳು ಇಡೀ ರಾಷ್ಟ್ರದ ಜನತೆ ಒಂದೇ ಎಂಬ ಐಕ್ಯತೆಯನ್ನು ಬಿಂಬಿಸ್ತದೆ. ಇದಿಷ್ಟು ರಾಷ್ಟ್ರೀಯ ಐಕ್ಯತೆಯನ್ನು ವೃದ್ಧಿಸುವಂತಹ ಅಂಶಗಳು. ಯಾವುದೆಲ್ಲ ಹೇಳಿರುವಂಥದ್ದು ನಾವೀಗ? ಜಾತ್ಯತೀತತೆ, ಪ್ರಜಾಪ್ರಭುತ್ವ, ರಾಷ್ಟ್ರೀಯ ಹಬ್ಬಗಳು, ನಮ್ಮ ರಾಷ್ಟ್ರೀಯ ಲಾಂಛನಗಳ ಬಗ್ಗೆ ಹೇಳಿರುವಂಥದ್ದು, ಪರಸ್ಪರ ಅನ್ಯೋನ್ಯತೆಯ ಬಗ್ಗೆ ಹೇಳಿರುವಂಥದ್ದು ಅಲ್ವಾ? ಮುಂದೆ ನಾವು ನೋಡ್ಲಿಕ್ಕಿರುವಂಥದ್ದು ರಾಷ್ಟ್ರೀಯ ಐಕ್ಯತೆಗೆ ಇರುವಂತಹ ಅಡೆತಡೆಗಳು ಯಾವುದು? ದೇಶದಲ್ಲಿ ವಿವಿಧ ಕೋಮುಗಳ ಜನರು ಅಥವಾ ವಿವಿಧ ಮತಗಳಿಗೆ ಸಂಬಂಧಿಸಿದಂತೆ ಸಂಘಟನೆಯನ್ನು ಹೊಂದಿರ್ತಾರೆ ಅಲ್ವಾ? ತಮ್ಮ ತಮ್ಮ ಕೋಮುಗಳನ್ನು ಸಂಘಟಿಸುವುದು ಮತ್ತು ಆ ಕೋಮುಗಳಿಗೆ ಸಂಬಂಧಿಸಿದಂತಹ ಅಂಶಗಳನ್ನು ತೀವ್ರವಾಗಿ ಪ್ರತಿಪಾದಿಸ್ತಾ ಇರೋದನ್ನು ಏನಾಗ್ತದೆ ಕಾಣ್ತೇವೆ ನಾವು ಅಲ್ವಾ? ಇದರಿಂದ ರಾಷ್ಟ್ರೀಯ ಸಮಗ್ರತೆಯನ್ನು ಒಡೆಯುವ ಪ್ರಯತ್ನ ಆಗ್ತದೆ. ಇದನ್ನು ನಾವೇನು ಮಾಡಬೇಕು? ವಿರೋಧಿಸಿದರೆ, ತಡೆಗಟ್ಟಿದ್ರೆ ರಾಷ್ಟ್ರೀಯ ಐಕ್ಯತೆಯನ್ನು ಪಡೀಲಿಕ್ಕೆ ಸಾಧ್ಯ. ಎರಡನೇದು ಏನು ಅಂತ ಕೇಳಿದರೆ, ದೇಶದಲ್ಲಿ ಹಲವಾರು ಭಾಷೆಗಳು ಅಸ್ತಿತ್ವದಲ್ಲಿ ಉಂಟು ಅಂತ ನಾವೀಗ ಹೇಳಿದೆವು. ಈ ರೀತಿ ಇರುವುದರಿಂದ ಅಂಧ ಪ್ರಾದೇಶಿಕ ಭಾಷಾಭಿಮಾನ ಬೆಳೀತಾ ಇರೋದು ಕೂಡ ರಾಷ್ಟ್ರೀಯ ಐಕ್ಯತೆಗೆ ಒಂದು ಕಾರಣ. ಮೂರನೇದು ಏನು ಕೇಳಿದರೆ, ನಮ್ಮ ದೇಶದಲ್ಲಿ ಹಲವಾರು ಜಾತಿಗಳು ಉಂಟು ಅಲ್ವಾ? ಆ ಜಾತಿಗಳಿಗೆ ಅವರದೇ ಆದಂತಹ ಜಾತಿ ಸಂಘಟನೆಗಳನ್ನು ರೂಪಿಸಿಕೊಂಡಿರುವುದನ್ನು ಕಾಣಬಹುದು. ಇದು ಹೆಚ್ಚುತ್ತಾ ಇರೋದ್ರಿಂದ ಜಾತೀಯ ಮನೋಭಾವ ಹೆಚ್ಚಾಗ್ತಾ ಉಂಟು. ಇದು ಕೂಡ ರಾಷ್ಟ್ರೀಯ ಐಕ್ಯತೆಗೆ ಧಕ್ಕೆ ತರ್ತದೆ.
ಅದೇ ರೀತಿ ನೆಕ್ಸ್ಟ್ ಮುಂದಿನದು ಏನು ಹೇಳಿದರೆ, ನಮ್ಮ ರಾಜ್ಯ, ನಮ್ಮ ಪ್ರದೇಶ ಅಂತ ಹೇಳುವಂತಹ ಪ್ರಾಂತೀಯ ಮನೋಭಾವನೆಯು ರಾಷ್ಟ್ರೀಯ ಐಕ್ಯತೆಗೆ ಸಮಸ್ಯೆ ಆಗ್ತಾ ಇರುವಂಥದ್ದು. ಅದರ ಜೊತೆಗೆ ಅಂತರ್ರಾಜ್ಯಗಳಲ್ಲಿನ ಗಡಿ ವಿವಾದ, ನಮ್ಮ ನೆರೆಯ ರಾಜ್ಯ ಇರ್ಬೋದು ಅಥವಾ ಪರಸ್ಪರ ರಾಜ್ಯಗಳ ನಡುವೆ ನಡೆಯುವಂತಹ ಗಡಿ ವಿವಾದ, ಜಲ ವಿವಾದ, ಭಾಷಾ ವಿವಾದ, ಇವೆಲ್ಲವೂ ಕೂಡ ರಾಷ್ಟ್ರೀಯ ಐಕ್ಯತೆಗೆ ಸಮಸ್ಯೆ ಆಗ್ತದೆ. ಆದರೆ ಇವೆಲ್ಲವೂ ಅತಿಯಾದರೆ ಮಾತ್ರ ಏನಾಗುವಂಥದ್ದು, ಐಕ್ಯತೆಗೆ ಸಮಸ್ಯೆ ಆಗಿರುವಂಥದ್ದು. ಅದರ ಜೊತೆಗೆ ಭಯೋತ್ಪಾದನೆ ಇರ್ಬೋದು, ಅಸ್ಪೃಶ್ಯತೆ, ರಾಜಕಾರಣಿಗಳಲ್ಲಿ ಇಚ್ಛಾಶಕ್ತಿಯ ಕೊರತೆ, ಜನರಲ್ಲಿನ ಅಜಾಗರೂಕತೆ, ಇವುಗಳು ರಾಷ್ಟ್ರೀಯ ಐಕ್ಯತೆಗೆ ಅಡೆತಡೆಗಳಾಗಿರುವುದನ್ನು ನಾವು ಕಾಣ್ಬೋದು. ಇಷ್ಟು ಅಂಶಗಳು ಯಾವುದಕ್ಕೆ ಸಂಬಂಧಪಟ್ಟದ್ದು? ರಾಷ್ಟ್ರೀಯ ಐಕ್ಯತೆಗೆ ಇರುವಂತಹ ಅಡೆತಡೆಗಳು. ಮುಂದೆ ನಾವು ನೋಡಲಿಕ್ಕಿರುವಂಥದ್ದು ಈ ರಾಷ್ಟ್ರೀಯ ಐಕ್ಯತೆಗೆ ಇರುವಂತಹ ಅಡೆತಡೆಗಳನ್ನು ನಿವಾರಿಸಲು ಯಾವ ಕ್ರಮಗಳನ್ನು ತಗೊಳ್ಬಹುದು ಅಂತ ಹೇಳಿ. ಯಾವುದು ಅಂತ ಹೇಳಿದರೆ, ವಿವಿಧ ಮತವರ್ಗಗಳು, ಜನಾಂಗದವರು ಪ್ರತಿಯೊಂದು ವರ್ಗವೂ ಇನ್ನೊಂದು ವರ್ಗವನ್ನು ಅಥವಾ ಮತಬೋಧಕರನ್ನು ಗೌರವಿಸಬೇಕು ಮತ್ತು ಪ್ರೀತಿಸಬೇಕು. ಇದರಿಂದ ರಾಷ್ಟ್ರೀಯ ಐಕ್ಯತೆ ಹೆಚ್ಚಾಗ್ತದೆ. ಎರಡನೇದು ಏನು ಅಂತ ಹೇಳಿದರೆ, ಪ್ರತಿಯೊಂದು ಧರ್ಮದ ಪವಿತ್ರ ದಿನಗಳಲ್ಲಿ, ಹಬ್ಬ ಹರಿದಿನಗಳಲ್ಲಿ ಪರಸ್ಪರ ಸಹಕಾರ, ಸಹಾಯ ಮತ್ತು ಅಭಿನಂದನೆಗಳನ್ನು ಇರಬೇಕು. ಮೂರನೇದೇನು ಹೇಳಿದರೆ, ಯಾವುದೇ ಒಂದು ಮತೀಯ ಗುಂಪು ಇತರೆ ಮತದ ಗುಂಪಿನ ಬಗ್ಗೆ ಉದಾಸೀನತೆ ಹೊಂದಿರಬಾರ್ದು. ನಾಲ್ಕನೇದೇನು ಹೇಳಿದರೆ, ವೃತ್ತಿ ಶಿಕ್ಷಣವನ್ನು ಹೆಚ್ಚು ಹೆಚ್ಚು ಕೊಡಬೇಕು. ಆ ಮೂಲಕ ಜನರನ್ನು ಏನು ಮಾಡಬೇಕು, ನಾವು ಹೆಚ್ಚು ವೃತ್ತಿಗಳಲ್ಲಿ ತೊಡಗಿಕೊಳ್ಳುವಂತೆ ಪ್ರೇರೇಪಿಸಬೇಕು. ಶಾಲೆ ಬಿಡುವ ಮಕ್ಕಳನ್ನು ನಿಯಂತ್ರಿಸಬೇಕು. ಹಾಗೆಯೇ ಜವಾಬ್ದಾರಿಯುತ ಪ್ರಜೆಗಳಾದಂತಹ ನಾವು ಇತರೆ ಭಾಷೆಗಳಿಗೆ, ಸಂಸ್ಕೃತಿಗೆ, ಮತಗಳಿಗೆ ಸೂಕ್ತ ಗೌರವವನ್ನು ಕೊಡಬೇಕು. ಆಗ ಮಾತ್ರ ರಾಷ್ಟ್ರದಲ್ಲಿ ನೈಜ ಸಮಗ್ರತೆ ಮೂಡಲಿಕ್ಕೆ ಸಾಧ್ಯ ಆಗ್ತದೆ ಅಂತ ಹೇಳೋದು ಇಲ್ಲಿರುವಂತಹ ಪ್ರಮುಖ ಅಂಶಗಳು. ಇದಿಷ್ಟು ನಾವು ಇವತ್ತಿನ ತರಗತಿಯಲ್ಲಿ ಗಮನಿಸಿರುವಂಥದ್ದು. ಈಗ ಇನ್ನೊಮ್ಮೆ ನಾವು ನೆನಪಿಸ್ಕೊಳ್ಬೇಕು ಅಂತಾದರೆ ನಾವು ಯಾವುದೆಲ್ಲ ವಿಚಾರಗಳನ್ನು ತಿಳ್ಕೊಂಡೆವು. ರಾಷ್ಟ್ರೀಯತೆ ಅಂತ ಹೇಳಿದರೆ ಏನು ಅಂತ ನೋಡಿದೆವು. ಏನು ಮಕ್ಕಳೇ ರಾಷ್ಟ್ರೀಯತೆ ಅಂತ ಹೇಳಿದರೆ? ಹೌದು, ಏನು ರಾಷ್ಟ್ರೀಯರು ಅಂತ ಹೇಳುವ ಭಾವನೆಯನ್ನೇ ನಾವೇನು ಅಂತ ಹೇಳ್ತೇವೆ? ರಾಷ್ಟ್ರೀಯತೆ ಅಂತ ಹೇಳಿ ಕರಿತೇವೆ. ರಾಷ್ಟ್ರೀಯ ಭಾವೈಕ್ಯತೆ ಅಂತ ಹೇಳಿದ್ರೆ ಏನು ಅಂತ ನೋಡಿದೆವಲ್ವಾ? ಏನು, ಒಂದು ರಾಷ್ಟ್ರದ ಜನರು ನಾವೆಲ್ಲ ಒಂದೇ ಅಂತ ಹೇಳುವಂತಹ ಮನೋಭಾವನೆಯೇ ರಾಷ್ಟ್ರೀಯ ಭಾವೈಕ್ಯತೆ. ಹಾಗೆ ವಿವಿಧತೆಯಲ್ಲಿ ಐಕ್ಯತೆಯನ್ನು ಮೂಡಿಸುವ ಅಂಶಗಳ ಬಗ್ಗೆ ನಾವು ತಿಳ್ಕೊಂಡೆವು. ರಾಷ್ಟ್ರೀಯ ಐಕ್ಯತೆಯನ್ನು ವೃದ್ಧಿಸುವಂತಹ ಅಂಶಗಳು ಯಾವುದು ಅಂತ ನೋಡಿರುವಂಥದ್ದು. ರಾಷ್ಟ್ರೀಯ ಐಕ್ಯತೆಗೆ ಇರುವಂತಹ ಅಡೆತಡೆಗಳೇನು ಅಂತ ನೋಡಿರುವಂಥದ್ದು ಅಲ್ವಾ? ಇನ್ನು ಚಟುವಟಿಕೆಯನ್ನು ಗಮನಿಸಿ ಮಕ್ಕಳೇ, ಕೆಲವೊಂದು ಪ್ರಶ್ನೆಗಳನ್ನು ಕೊಟ್ಟಿರುವಂಥದ್ದು. ಭಾರತವು ರಾಷ್ಟ್ರೀಯ ಭಾಷೆಗಳನ್ನಾಗಿ ಅಂಗೀಕರಿಸಿದ ಭಾಷೆಗಳ ಸಂಖ್ಯೆ ಎಷ್ಟು? ನಮ್ಮ ರಾಷ್ಟ್ರಗೀತೆ ಯಾವುದು? ವೈವಿಧ್ಯತೆಯಲ್ಲಿ ಏಕತೆಯನ್ನು ಮೂಡಿಸುವ ಅಂಶಗಳು ಯಾವುವು? ರಾಷ್ಟ್ರೀಯ ಐಕ್ಯತೆಗೆ ಇರುವ ಅಡೆತಡೆಗಳನ್ನು ನಿವಾರಿಸಲಿಕ್ಕೆ ನಿಮ್ಮ ಸಲಹೆಗಳು ಏನು? ಇದಿಷ್ಟು ಚಟುವಟಿಕೆ. ಇಲ್ಲಿಗೆ ಈ ಪಾಠ ಮುಗೀತದೆ. ಧನ್ಯವಾದ.